ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಕಾಫಿ ಪೌಡರ್ಗೆ ಮಿಕ್ಸ್ ಮಾಡಿ ಫೇಸ್ಗೆ ಹಚ್ಚೋದ್ರಿಂದ ಫೇಸ್ ಗ್ಲೋ ಬರುತ್ತೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ನಾವೆಲ್ಲರೂ ಚರ್ಮ ಕಾಂತಿಯುತವಾಗಿರಬೇಕು, ಹೊಳೆಯಬೇಕು ಎಂದು ನಾನಾ ರೀತಿಯ ಕ್ರೀಮ್ಗಳನ್ನು ಮುಖಕ್ಕೆ ಹಚ್ಚುತ್ತೇವೆ. ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್, ಕ್ಲೀನಪ್ ಮಾಡಿಸುತ್ತೇವೆ. ಇದರಿಂದ ಮುಖ ಕಾಂತಿಯುತವಾಗುತ್ತದೆ ನಿಜ. ಆದರೆ ದುಬಾರಿ ಖರ್ಚು ಮಾಡದೆ ಮನೆಯಲ್ಲೇ ಇರುವ ಸಾಮಗ್ರಿಗಳಿಂದಲೂ ಮುಖವನ್ನು ಕಾಂತಿಯುತವಾಗಿಸಬಹುದು. ಕಾಫಿ ಮತ್ತು ಹಾಲಿನ ಬಳಕೆ. ಕಾಫಿಯಲ್ಲಿರುವ ಕೆಫೆನ್ ಚರ್ಮದ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ. ಇದು ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. ಹಾಗೆಯೇ ಹಾಲಿನಲ್ಲಿ ಲ್ಯಾಕ್ಟಿಕ್ ಆಮ್ಲವಿದೆ. ಕಾಫಿಯನ್ನು ಸ್ಕ್ರಬ್ ರೀತಿ ಬಳಸೋದ್ರಿಂದ ಚರ್ಮದ ಸತ್ತ ಜೀವಕೋಶಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಸೂರ್ಯನ ಕಿರಣದಿಂದ ಉಂಟಾಗುವ ಹಾನಿಯನ್ನು ತಡೆಯುತ್ತದೆ. ಕಾಫಿ ಮತ್ತು ಹಾಲು ಬೆರೆಸಿ ಮುಖಕ್ಕೆ ಹಚ್ಚುವುದು ತುಂಬ ಪ್ರಯೋಜನಕಾರಿ. ಈ ವಿಧಾನವು ಚರ್ಮವನ್ನು ರಿಫ್ರೆಶ್ ಮಾಡಲು ಅತ್ಯುತ್ತಮವಾಗಿದೆ ಎಂದು ಡಾಕ್ಟರ್ ಉಪಾಸನಾ ಬೋಹ್ರಾ ಹೇಳುತ್ತಾರೆ. ಇದನ್ನು ತಯಾರಿಸುವುದು ಹೇಗೆ? 1 ಚಮಚ ಕಾಫಿ ಪುಡಿ, 2 ಚಮಚ ಹಾಲು. ಒಂದು ಬಟ್ಟಲಿನಲ್ಲಿ ಕಾಫಿ ಮತ್ತು ಹಾಲನ್ನು ಮಿಶ್ರಣ ಮಾಡಿ. ಈಗ ಅದನ್ನು ಮುಖಕ್ಕೆ ಹಚ್ಚಿ. ಫೇಸ್ ಪ್ಯಾಕ್ ಅನ್ನು 10 ನಿಮಿಷಗಳ ಕಾಲ ಒಣಗಲು ಬಿಡಿ. ಇದರ ನಂತರ ಮುಖವನ್ನು ಉಗುರು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಈ ಪ್ಯಾಕನ್ನು ವಾರಕ್ಕೆ 3 ಬಾರಿ ಬಳಸಿ. ಈ ಪ್ಯಾಕನ್ನು ಹಚ್ಚುವ ಮೊದಲು ಮುಖವನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ನಂತರ ಮುಖಕ್ಕೆ ಹಚ್ಚಿರಿ. ಇದರಿಂದ ಯಾವುದೇ ಸಮಸ್ಯೆಯಾಗುವುದಿಲ್ಲ. ಪ್ಯಾಕನ್ನು ತೊಳೆದ ನಂತರ ಮಾಯಿಶ್ಚರೈಸರ್ ಹಚ್ಚುವುದನ್ನು ಮರೆಯದಿರಿ. ಈ ಪ್ಯಾಕನ್ನು ವಾರಕ್ಕೆ 3 ಬಾರಿ ಹಚ್ಚಿದರೆ ನೀವೇ ಬದಲಾವಣೆಯನ್ನು ಕಾಣುತ್ತೀರಿ. ಕಾಫಿ ಪ್ಯಾಕ್ ಹಚ್ಚುವುದರ ಪ್ರಯೋಜನಗಳು: ಒಂದು ವಾರದಲ್ಲಿ ಚರ್ಮವು ಹೊಳೆಯಲು ಪ್ರಾರಂಭಿಸುತ್ತದೆ. ಸತ್ತ ಚರ್ಮದ ಕೋಶಗಳು ನಿವಾರಣೆಯಾಗುತ್ತದೆ. ಮುಖವು ಸ್ವಚ್ಛವಾಗಿ ಕಾಣುತ್ತದೆ. ಮುಖದಿಂದ ಮಂದತೆಯು ಕಣ್ಮರೆಯಾಗಲು ಪ್ರಾರಂಭಿಸುತ್ತದೆ. ದುಬಾರಿ ಕ್ರೀಮ್ ಬಳಸುವ ಅಗತ್ಯವಿಲ್ಲ. ಕಾಫಿ ಮತ್ತು ಹಾಲಿನ ಈ ಫೇಸ್ ಪ್ಯಾಕ್ ನಿಮ್ಮ ಚರ್ಮವನ್ನು ಮೃದು, ಹೊಳೆಯುವ ಮತ್ತು ಸಂಪೂರ್ಣವಾಗಿ ಹೊಸದಾಗಿ ಮಾಡುತ್ತದೆ. ಅಂದರೆ ಈಗ ನೀವು ದುಬಾರಿ ಸಲೂನ್ಗಳಿಗೆ ಹೋಗಬೇಕಾಗಿಲ್ಲ ಅಥವಾ ದುಬಾರಿ ಉತ್ಪನ್ನಗಳನ್ನು ಮುಖಕ್ಕೆ ಹಚ್ಚುವ ಅಗತ್ಯವಿಲ್ಲ. ಈ ಎರಡೂ ವಸ್ತುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವುದರಿಂದ ನಿಮ್ಮ ಮುಖವು ಹೊಳೆಯುತ್ತದೆ. ಈ ಬ್ಯೂಟಿ ಟಿಪ್ಸ್ ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.